ಹಾಯ್ ಆಲ್, ಹೇಗಿದ್ದೀರಾ? ಬನ್ನಿ ಇವತ್ತು YT live YouTube live ಯಾವ ಥರ ಸ್ಟಾರ್ಟ್ ಮಾಡೋದಂತ ನೋಡೋಣ. ಫಸ್ಟು ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು YT studio ಅಂತ ಹೊಡಿಬೇಕು. ಅದಾದಮೇಲೆ ರೈಟ್ ಸೈಡಿಗೆ 3 ಡಾಟ್ಸ್ ಇದ್ರಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಬಂದರೆ ಡೆಸ್ಕ್ಟಾಪ್ ಮೋಡ್ ಅಂತಿರುತ್ತೆ ನೋಡಿ. ಅದು ಆಫ್ ಆಗಿದೆ ಆನ್ ಆಗಿದೆ ನೋಡಿಕೊಂಡು ಅದನ್ನು ಆನ್ ಮಾಡ್ಕೊಬೇಕು. ಆನ್ ಮಾಡ್ಕೊಂಡ್ರೆ ಇದೇ ರೀತಿ ಓಪನ್ ಆಗುತ್ತೆ. ನಾವು ಕೈಯಲ್ಲಿ ಡಬಲ್ ಟ್ಯಾಪ್ ಮಾಡಿಕೊಂಡು YT login ಅಂತ ಕೊಟ್ಟಾಗ ಈ ಥರ ಓಪನ್ ಆಗುತ್ತೆ ನೋಡಿ, ಈ ರೀತಿ ಬರುತ್ತೆ. ಈಗ ಬಂದಾಗ ಕೆಳಗಡೆ ಝೂಮ್ ಹಾಕೊಂಬಿಟ್ಟು ಕೆಳಗಡೆ ಮೋಸ್ಟ್ ಲೆಫ್ಟ್ ಸೈಡಿಗೆ ಬಂದಾಗ ಇಲ್ಲಿ ಎರಡು ಇದೆ ನೋಡಿ ಆಪ್ಷನ್ನು, ಸೆಟ್ಟಿಂಗ್ಸ್ ಆಪ್ಷನ್ ಇದೆ ಹಿಂಗೆ ರೌಂಡಾಗಿ. ಅದು ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಜನ್ರಲ್ಲು ಮತ್ತು ಚಾನಲ್ ಅಂತ ಬರುತ್ತೆ. ಚಾನಲ್ಗೆ ನಾವು ಕ್ಲಿಕ್ ಮಾಡಬೇಕು. ಚಾನಲ್ ಕ್ಲಿಕ್ ಮಾಡಿದಾಗ ನೋಡಿ, ಕ್ಲಿಕ್ ಮಾಡ್ತಾಯಿದ್ದೀನಿ, ಈ ರೀತಿ ಬರುತ್ತೆ. ಎವೋ ಬೇಸಿಕ್ ಇನ್ಫೋ, ಅಡಿಷ್ನಲ್ ಸೆಟ್ಟಿಂಗ್ಸು ಮತ್ತು ಫ್ಯೂಚರ್ಡ್ ಎಲಿಜಿಬಿಲಿಟಿ ಅಂತ ಬರುತ್ತೆ. ನಾವು ಮೂರನೇದಕ್ಕೆ ಹೋಗ್ಬೇಕು. ಫ್ಯೂಚರ್ ಎಲಿಜಿಬಿಲಿಟಿಯಲ್ಲಿ ಫಸ್ಟು ಸ್ಟೆಪ್ ಇದೆ ನೋಡಿ. ಅಲ್ಲ, ಫಸ್ಟ್ನೇದು ಫ್ರೀಯಾಗಿ ಬರುತ್ತೆ. ಎರಡನೇದಕ್ಕೆ ಯೂಟ್ಯೂಬ್ ಲೈವ್ ಮಾಡಬೇಕು ಅಂದರೆ ನಾವು ಫೋನ್ ವೆರಿಫೈ ಆಗಬೇಕು. ಅದು ಕ್ಲಿಕ್ ಮಾಡಿದಾಗ ಅದು ಮೊಬೈಲ್ ನಂಬರ್ ಎಂಟ್ರಿ ತಾಳುತ್ತೆ. ಅದೇ ಆಟೋಮೆಟಿಕ್ OTP ಬಂದು ಆನ್ ಆಗುತ್ತೆ. ಅದು ಆಗಿದೆ, ನನಗೆ ಆಲ್ರೆಡಿ ತೋರಿಸ್ತಾ ಇದ್ದೀನಿ. ಅದಾದ ಮೂರನೇ ಆಪ್ಷನ್ನು ಇದು ಮೋನೋ ಅಪ್ಲೈ ಮಾಡೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗೋಂಥ ಸ್ಟೆಪ್ಪು. ಇದಕ್ಕೆ ನೀವು ಲೈವ್ ಮಾಡ್ತೀರಲ್ವ, ಅದೇ ವೀಡಿಯೋ ಹಿಸ್ಟ್ರಿಯಾಗಿ ತೊಗೊಂಬಿಡುತ್ತೆ. ಇಲ್ಲ ವೀಡಿಯೋ ಆನ್ ಆಗುತ್ತೆ. ಆ ಟೈಮಲ್ಲಿ ಆನ್ ಮಾಡಿದಾಗ ನಿಮ್ಮ ಫೇಸ್ನ ರೆಕಾರ್ಡ್ ಮಾಡುತ್ತೆ, ಮಾತಾಡ್ಬಿಟ್ಟು ಕ್ಲೋಸ್ ಆಗುತ್ತೆ ನೋಡಿ. ಅದಾದಮೇಲೆ ಈ ರೀತಿ
24 ಅವರ್ಸ್ ಆದಮೇಲೆ ಈ ರೀತಿ ತೋರಿಸುತ್ತೆ.
ಸ್ಟಾರ್ಟಿಂಗ್ ಈ ಥರ ಇರುತ್ತೆ. ನೀವು ಫಸ್ಟ್ ಟೈಮ್ ಲೈವ್ ಮಾಡ್ತಿದ್ದೀರ ಅಂದರೆ ಈ ಥರ ತೋರಿಸುತ್ತೆ. ನೀವು ಈ ಥರ ಗೋ ಟು ಅಂತ ಸ್ಟಾರ್ಟ್ ಅಂತ ಕೊಡಬೇಕು. ಗೋ ಅಂತ ಕೊಟ್ಟರೆ YT ಸ್ಟುಡಿಯೋದಲ್ಲಿ ನಮಗೆ ಮೈಕ್ ವ್ಯವಸ್ಥೆ ಬೇಕಾಗುತ್ತೆ. ಮೈಕ್ರೋಫೋನ್ ವ್ಯವಸ್ಥೆ ಇರೋದ್ರಿಲ್ಲ, ಹಾಗಾಗಿ ಅಲ್ಲಿ ತೊಗೊಳೋದಿಲ್ಲ ನೋಡಿ. ಈ ರೀತಿ ತೋರಿಸುತ್ತೆ. ಅದಕ್ಕೆ ಮತ್ತೆ ಯೂಟ್ಯೂಬಿಗೆ ವಾಪಸ್ ಬರಬೇಕು. ಯೂಟ್ಯೂಬಲ್ಲಿ ನೀವು ಒನ್ ಟೈಮ್ ಈ ಥರ ಸೆಟ್ಟಿಂಗ್ ಮಾಡಿಬಿಟ್ರೆ ಯೂಟ್ಯೂಬಲ್ಲಿ ಪ್ರತಿ ಸರಿ ಮಾಡ್ಕೊಬೋದು. ಅದು ಹೆಂಗೆ ಅಂತ ತೋರಿಸ್ತೀನಿ, ಅಲ್ಲ ಮುಂದೆ ನೋಡಿ, ಇದೇ ವಿಡಿಯೋದಲ್ಲೇ ಇದೆ, ಮುಂದೆ ತೋರಿಸ್ತಾ ಇದ್ದೀನಿ.
ಮುಂಚೆ ತೋರಿಸ್ತೀನಲ್ಲ ಆ ಥರ ಬಂದಿರುತ್ತೆ ನೆಕ್ಸ್ಟ್ ದಿನ. ಅದಾದಮೇಲೆ ಪ್ಲಸ್ ಸಿಂಬಲ್ ಪ್ರೆಸ್ ಮಾಡಿದರೆ ಇಲ್ಲಿ ವೀಡಿಯೋ ಶಾರ್ಟ್ಸು ಲೈವ್ ಅಂತಿರುತ್ತೆ ನೋಡಿ. ನಮಗೆ ಲೈವ್ ಮಾಡೋದ್ರಿಂದ ಲೈವ್ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ಆ ಥರ ಈ ಥರ ಓಪನ್ ಆಗುತ್ತೆ. ಅದು ಕ್ಯಾಮ್ರಾ ನಿಮಗೆ ಫ್ರಂಟು ಬೇಕಾ, ಓರಿಯೆಂಟೇಷನ್ನು ಮಾಡ್ಕೊಂಡು ಈ ಥರ ಎಡಿಟಿಂಗ್ ಮಾಡ್ಕೊಳ್ಳೋಕ್ಕೆ ಪೆನ್ಸಿಲ್ ಸಿಂಬಲ್ ಇದೆ, ಅದು ಕ್ಲಿಕ್ ಮಾಡಿದ್ರೆ ಬರುತ್ತೆ. ಮೇಲ್ಗಡೆ ಫೋಟೋ ಚೇಂಜ್ ಮಾಡ್ಕೊಳ್ಳೋದಕ್ಕೆ ತಮ್ನೈಲು ಫೋಟೋ ಹಾಕೊಂಡು ಹಾಕ್ಬೋದು ನೋಡಿ. ಈ ಥರ ಕ್ಲಿಕ್ ಮಾಡಿ ತೊಗೊಳುತ್ತೆ. ಅದು ಬೇಡ ಅಂದರೆ ಮತ್ತೆ ಪೆನ್ಸಿಲ್ ಸಿಂಬಲ್ ಒತ್ತಿದರೆ ಮತ್ತೆ ಟೇಕ್ ಎ ತಮ್ನೈಲ್ ಇಲ್ಲ ಅಪ್ಲೋಡ್ ಅಂತ ಬರುತ್ತೆ. ಗ್ಯಾಲರಿ ಓಪನ್ ಮಾಡಿದ್ರೆ ನೋಡಿ ಈ ರೀತಿ ತೋರಿಸುತ್ತೆ. ನಿಮ್ಗೆ ಯಾವ್ದು ಇಷ್ಟ ಬೇಕೋ ಅದು ಹಾಕೊಬೋದು. ಅದಾದಮೇಲೆ ನೆಕ್ಸ್ಟು ಟೈಟಲ್ಗೆ ನೋಡಿ ಹಾಯ್ ಗುಡ್ ಮಾರ್ನಿಂಗ್ ಅಂತ ಕೊಟ್ಕೊಬೋದು, ನಿಮ್ಮ ಇಷ್ಟ. ಗುಡ್ ಆಫ್ಟರ್ನೂನು ಯಾವ ಟೈಮಲ್ಲಿ ಮಾಡ್ತೀರೋ ಮಾಡ್ಕೊಬೋದು. ಇಲ್ಲ ಊಟ ಮಾಡ್ತಾ ಮಾತಾಡೋಣ ಬನ್ನಿ ಆಫ್ಟರ್ನೂನ್ ಅಂತ ಹಾಕ್ಬಿಟ್ಟು ಮಾಡ್ಬೋದು, ಟೈಪಿಂಗ್ ಮಾಡ್ಬೋದು. ಕೆಳಗಡೆ ಬಂದಾಗ ವಿಸಿಬಿಲಿಟಿ ಅಂತಿದೆ. ನೀವು live ಮಾಡಬೇಕಾದ್ರೆ ಯಾವಾಗಲೂ ಅದು ಪಬ್ಲಿಕ್ಕಲ್ಲೇ ಇರಬೇಕು, ಅನ್ಲಿಸ್ಟೆಡ್ ಆದರೆ ಆಗಲ್ಲ. ಅದು ಲಿಂಕ್ ಸೇರಿದವ್ರಿಗೆ ಮಾತ್ರ ಆಗುತ್ತೆ. ಇದು ಪಬ್ಲಿಕ್ ಇಟ್ಟರೆ ಯಾರು ಬೇಕಾದ್ರೂ ನಿಮ್ಮ ಲೈವ್ಗೆ ಅಟೆಂಡ್ ಮಾಡ್ಬೋದು. ಅದಕ್ಕೆ ಕೆಳಗಡೆ ಬಂದಾಗ ನಿಮಗೆ ಡಿಸ್ಕ್ರಿಪ್ಷನ್ ಇರುತ್ತೆ ನೋಡಿ, live streaming in Kannada, live streaming, Kannada live stream ಈ ಥರ ಟೈಪ್ ಮಾಡ್ಬೋದು. ಮತ್ತು ಟ್ಯಾಗ್ಸ್ ಹಾಕ್ಬೋದು. ಟ್ಯಾಗ್ TAG tag ಹಾಕಿದರೆ ನಮ್ಮ ರ್ಯಾಂಕಿಂಗ್ ಇರುತ್ತೆ. ಆವಾಗ ನೋಡಿ ಹ್ಯಾಶ್ live ಅಂತ ಹೊಡಿಬೋದು, ಹ್ಯಾಶ್ Kannada live ಅಂತ ಟೈಪ್ ಮಾಡ್ಬೋದು. ಈ ರೀತಿ ಹೊಡೆದ್ಬಿಟ್ಟು ಇದನ್ನು ಟೈಪಿಂಗ್ ಕ್ಲಿಕ್ ಮಾಡಿ ಆ್ಯರೋ ಬಟನ್ ಹಿಂದಕ್ಕೆ ಬಂದರೆ ಮತ್ತೆ ಹೋಗುತ್ತೆ. ಆಗ ನೆಕ್ಸ್ಟ್ ಲೊಕೇಶನ್ ಸೆಲೆಕ್ಟ್ ಮಾಡ್ಕೊಬೋದು. ನೋಡಿ, ಲೊಕೇಶನ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬೆಂಗಳೂರು ಅಂತ ಚೆಕ್ ಮಾಡ್ಬೋದು. ನೀವು ಬೆಂಗಳೂರಲ್ಲಿ ಬೆಂಗಳೂರು, ಮೈಸೂರು, ದಾವಣಗೆರೆ ಎಲ್ಲಾದರೂ ನೀವು ಕ್ಲಿಕ್ ಮಾಡ್ಕೊಬೋದು. ನೋಡಿ, ಚೇಂಜ್ ಮಾಡ್ಕೊಬೋದು. ಅಡ್ರೆಸ್ ಬೇಕಂದ್ರೆ ಅಲ್ಲಿರುತ್ತೆ. ಕ್ಲಿಕ್ ಮಾಡಿಬಿಟ್ಟು ಮೈಸೂರು ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ಮೈಸೂರ್ದಾದಮೇಲೆ ಕೆಳಗಡೆ ಬಂದಾಗ ನೀವು live ಇವಾಗಲೇ ಸ್ಟಾರ್ಟ್ ಮಾಡ್ತೀರಾ ಇಲ್ಲ ಲೇಟಾಗಿ ಸ್ಟಾರ್ಟ್ ಮಾಡ್ತೀರಾ ಅಂತ ಶೆಡ್ಯೂಲ್ ಫಾರ್ ಲೇಟರ್ ಅಂತಿದೆಯಲ್ವ, ಅದು ಆನ್ ಮಾಡಿಕೊಂಡ್ರೆ ಬರುತ್ತೆ. ನೋಡಿ, ಡೇಟು ಯಾವಾಗ ಬೇಕಾದ್ರೂ 18, 20 ಯಾವಾಗ ಬೇಕಾದ್ರೂ ಮಾಡ್ಕೊಬೋದು. ಟೈಮಿಂಗ್ಸು 10, 12 ಗಂಟೆಗೆ ಇಲ್ಲ ಎಷ್ಟು ನಿಮಿಷಕ್ಕೆ, AM PM ಅಂತೆಲ್ಲ ಸೆಲೆಕ್ಟ್ ಮಾಡ್ಕೊಬೋದು. ನೋಡಿ, 12 ಗಂಟೆ, 1 ಗಂಟೆ ಮಾಡ್ತೀನಿ, 12:30 ಮಾಡ್ಕೊಬೋದು. AM PM ಅಂತ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಬಂದಾಗ ನೆಕ್ಸ್ಟ್ ಅಂತ ಕೊಟ್ಟರೆ ಬರುತ್ತೆ ಈ ಥರ. ಇಲ್ಲಿ ನೋಡಿ, ನೋ ಕಿಡ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. No it's not for kid ಅಂತ ಮಾಡಿದಾಗ ಈ ಥರ ಓಪನ್ ಆಗುತ್ತೆ, ಅದು ಸೇವ್ ಆಗುತ್ತೆ. ನೀವು ಟೈಮಿಂಗ್ಸ್ ಇಟ್ಟಿರೋದ್ರಿಂದ ಇಲ್ಲಿ ಡನ್ ಅಂತ ಕೊಡ್ಬೋದು. ಇಲ್ಲ live ನೀವು ಇವಾಗಲೇ ಸ್ಟಾರ್ಟ್ ಮಾಡ್ತೀರಾ, ಓಕೆ ಕೊಟ್ಟರೆ live ಈ ಥರ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ರೀತಿ ಫಸ್ಟ್ ಟೈಮ್ ಬಂದಾಗ ಈ ಥರ ಇರುತ್ತೆ. ಪ್ರತಿ ಸಾರಿಗೂ ನೀವು ಟೈಟಲ್ ಎಡಿಟಿಂಗ್ ಎಲ್ಲ ಮಾಡ್ಕೊಬೋದು. ನೋಡಿ, ಇದು ಎಂಡ್ ಮಾಡ್ಬೋದು, ಈ ಥರ ಎಂಡ್ ಮಾಡ್ಬೋದು. ಇಲ್ಲ live ಸ್ಟಾರ್ಟ್ ಮಾಡಬೇಕು ಅಂದರೆ ಈಗ ಈ ರೀತಿ ನೋಡಿ, ನೆಕ್ಸ್ಟು ಗೋ ಟು live ಅಂತ ಬಂದರೆ ಬರುತ್ತೆ. ಓದ್ತಿದ್ದಾಗ ತಗೊಳುತ್ತೆ ನೋಡಿ, ಈ ರೀತಿ ಆಗುತ್ತೆ, ರೌಂಡ್ ಆಗುತ್ತೆ. 3, 2, 1 ಅಂತ live start, your live start ಅಂತ ಬರುತ್ತೆ. ಈ ರೀತಿ ಆದರೆ ನಿಮ್ಮ live ಸ್ಟಾರ್ಟ್ ಆದಂಗೆ. ಅಲ್ಲಿ ಮೇಲ್ಗಡೆ ನೋಡಿ ಸೆಕೆಂಡ್ಸ್ ಓಡ್ತಾ ಇರುತ್ತೆ. ನೋಡಿ, ಇಲ್ಲಿ ಲೆಫ್ಟ್ ಸೈಡ್ ಕಾರ್ನರಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಚಾರ್ಟ್ ರೇಟು, ಚಾರ್ಟ್ ಫಿಲ್ಟ್ರು ಅಂತ ಬರುತ್ತೆ. ಅದು ಸ್ಟ್ರಕ್ ಆದಾಗ ನಿಮಗೆ message, all message, top message ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಧ್ಯದ ಪ್ಲಸ್ ಸಿಂಬಲ್ ಒತ್ತಿದ್ರೆ ಪೋಲ್ ಕ್ರಿಯೇಟ್ ಮಾಡ್ಕೊಬೋದು. ನೋಡಿ, ಸ್ಟಾರ್ಟ್ ಎ ಪೋಲ್ ಅಂತ ಬಂತು. ಕ್ವಶನ್ ಹಾಕೊಬೋದು ನೀವು, ಏನಂತ, ಹ್ಯಾಡ್ your breakfast ಅಂತ ಹಾಕ್ಬೋದು. ಅದಕ್ಕೆ ಅವ್ರು ಎಸ್ ಆರ್ ನೋ ಅಂತ ಕೊಡ್ತಾರೆ. ಕ್ಲಿಕ್ ಮಾಡಿಬಿಟ್ಟು ಓಕೆ ಮಾಡ್ಬೋದು. ಮತ್ತು ರೈಟ್ ಸೈಡಿಗೆ ಒಂದು ಆ್ಯರೋ ಸಿಂಬಲ್ ಇದೆಯಲ್ಲ, ಅದು ನಿಮ್ಮ ಲಿಂಕನ್ನ ಬೇರೆಯವ್ರಿಗೆ ಕಳಿಸ್ಬೋದು. ನೋಡಿ, ಈ ಥರ ಕ್ಲಿಕ್ ಮಾಡ್ತಿದ್ದೀನಿ, ಓಪನ್ ಆಗುತ್ತೆ. ಕಾಪಿ ಲಿಂಕು, ಕ್ವಿಕ್ ಶೇರ್ ಅಂತ ಮಾಡ್ಬೋದು. ಅದಾದಮೇಲೆ ಲೆಫ್ಟ್ ಸೈಡ್ ಇಂಟು ಮಾರ್ಕ್ ಇದೆಯಲ್ಲ, ಅದು ಒತ್ತಿದ್ರೆ ನಿಮಗೆ live ಎಂಡ್ ಮಾಡ್ಬೋದು. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ರೌಂಡ್ ಬಂದ್ಬಿಟ್ಟು ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದಾಗ ಎಷ್ಟು ಎಲ್ಲ ಈ ಥರ ಡೀಟೇಲ್ಸ್ ಇರುತ್ತೆ ನೋಡ್ಕೊಳ್ಳಿ. ಆಮೇಲೆ ಲಾಸ್ಟ್ ಡನ್ ಅಂತ ಕೊಡಬೇಕು. ನೀವು ಯಾವಾಗಲೂ ಪ್ರತಿ ಸರಿ ಬಂದಾಗ ಈ ಥರ ಕೊಡಲೇಬೇಕು. ಈ ಥರ ಸೇವ್ ಆಗುತ್ತೆ.
ಧನ್ಯವಾದ, ಸಬ್ಸ್ಕ್ರೈಬ್ ಆಗಿ.